ಹೌದು ಪ್ರಿಯ ವೀಕ್ಷಕರೇ, ಇದು ದಾವಣಗೆರೆ PB ರಸ್ತೆಯಲ್ಲಿರೋ ವಾಣಿ ಹೋಂಡಾ ಶೋರೂಮ್ ಎದುರು ಭಾಗದ ರಸ್ತೆ. ಈ ರಸ್ತೆ ಸಪ್ತಗಿರಿ ಶಾಲೆ, SS layout, Nijalingappa ಬಡಾವಣೆ, ಶಾಮನೂರವರೆಗೂ ಸೇರುವಂಥ ರಸ್ತೆ. ಈ ರಸ್ತೆಯಲ್ಲಿ ವಿಪರೀತ ಗುಂಡಿಗಳಿದೆ. ರಾತ್ರಿ ಅಂತೂ ಕುಡಿಯೋದೇ ಬೇಡ, ಕುಡಿದೇ ಇರೋನು ಕೂಡ ಕುಡ್ದಿರೋ ಥರನೇ ಗುಂಡಿಗೆ ಬೀಳಬೇಕಾಗತ್ತೆ ಇಲ್ಲಿ. ಆ ಥರ ಬಿದ್ದು ಎಷ್ಟೋ ಜನ ಆಸ್ಪತ್ರೆಗೂ ಕೂಡ ಸೇರಿರೋ ಉದಾಹರಣೆಗಳು ಬಹಳಷ್ಟಿದೆ. ಈ ರಸ್ತೆಯಲ್ಲೋ ಒಂದೇ ಒಂದು ಸ್ಟ್ರೀಟ್ ಲೈಟ್ ಕೂಡ ಇಲ್ಲ. ಇದು 44ನೇ ವಾರ್ಡ್. ಇಲ್ಲಿರೋರು ಯಾರಿಗೂ ಕಾರ್ಪೊರೇಟರ್ ಹೆಸರು ಕೂಡ ಗೊತ್ತಿಲ್ಲ. ಇಲ್ಲಿ ಅಂಗಡಿಗಳು ಬಾಗಿಲು ಹಾಕಿದ್ರೆ ಬೆಳಕೇ ಇರೋದಿಲ್ಲ. ಸರ್, ನಿಮ್ಮ ಹೆಸರು?
ಹೆಸರು ಶೋಯಬ್ ಸರ್.
ಶೋಯಬ್ ಸರ್, ಇದು ಎಷ್ಟನೇ ವಾರ್ಡು?
ಸರ್, 44ನೇ ವಾರ್ಡ್ ಇದು.
ಹಾಂ, ಏನು ಸಮಸ್ಯೆ ಹೇಳ್ರಿ?
ಸರ್, ಇಲ್ಲಿ ಗಾಡಿ ಬರ್ತಾವಲ್ಲ, ಬೆಳಕಿದ್ದಾಗ ಏನು ಆ ಡಾಚ್ ಮಾಡ್ಕೊಂಡು ಹೋಗ್ತಾರೆ ಆ ಕಡೆ ಈ ಕಡೆಯಿಂದ.
ಹಾಂ. ಹಾಂ.
ಕತ್ಲಾದಾಗ ಅಪೋಸಿಟಲ್ಲಿ ಬಂದು ಆ ಗುಂಡಿಯಲ್ಲಿ ಬಂದು ಆಕ್ಸಿಡೆಂಟ್ ಆಗ್ಬಿಡ್ತವೆ. 2-3 ಆಕ್ಸಿಡೆಂಟ್ ಆಗಿದೆ ಆಲ್ರೆಡಿ, ನಾವು ಕಣ್ಣಾರೆ ನೋಡಿದ್ದೀವಿ.
ಆಗಿದೆ ಆಗಿದೆ. ಹಾಂ.
ಆ ಕಂಟಿನ್ಯೂ ನೀರಲ್ಲಿ ಲೀಕೇಜ್ ಆಗಿ ಗುಂಡಿ ಸಣ್ಣ ಇದ್ದಿದ್ದು ದೊಡ್ಡದಾಗಿದೆ.
ಹಾಂ.
ಅದು ಯಾರ ಕಣ್ಣಿಗೆ ಸಮಸ್ಯೆ ಇಲ್ಲಿ ಬಂದಿಲ್ಲ, ಯಾರು ಬಂದು ನೋಡಿಲ್ಲ.
ಹಾಂ.
ಯಾರು ಕಾರ್ಪೊರೇಟರ್ ನಾವು ಯಾರು ಇನ್ನೂವರೆಗೂ ಬಂದು ಗೊತ್ತಿಲ್ಲ, ನೋಡೇ ಇಲ್ಲ ಸರ್.
ಕಾರ್ಪೊರೇಟ್ರು ಯಾರು ಗೊತ್ತಿಲ್ಲ.
ನಾವು ಭೇಟಿ ಆಗಿರೋದು ನೋಡೇ ಇಲ್ಲ.
ಇಲ್ಲಿ ಯಾವುದು ರಾತ್ರಿ ಹೊತ್ತು ಲೈಟ್ಗಳು ಇಲ್ಲಲ್ಲ, ಸ್ಟ್ರೀಟ್ ಲೈಟು ಇಲ್ಲ.
ಸ್ಟ್ರೀಟ್ ಲೈಟ್ ಒಂದೂ ಇಲ್ಲ ಸರ್. ಅಲ್ಲಿ ಲಾಸ್ಟಿಗೆ ಒಂದಿದೆ.
ಹಾಂ.
ಮತ್ತು ಕತ್ಲಾದ್ರೆ ಏನು ಕಾಣೋದಿಲ್ಲ ಸರ್. ನಾವು ಇರೋರ್ಗು ಲೈಟ್ ಹಾಕಿರ್ತೀವಿ.
ಹಾಂ. ಅಂಗಡಿ ಇರೋವರೆಗೂ ಲೈಟು.
ಅಂಗಡಿ ಆ ಲೈಟ್ ಆಫ್ ಮಾಡೋದ್ಮೇಲೆ ಯಾರು ಬಂದು ನೋಡೋದಿಲ್ಲ, ಇಲ್ಲಿ ಮಾಡೋದಿಲ್ಲ. ಲೈಟೆಲ್ಲ ಆಫ್ ಇರುತ್ತೆ.
ಹಾಂ. ಇವರಿಗೆ ಕಾರ್ಪೊರೇಟರ್ ಯಾರು ಅಂತ ಗೊತ್ತಿಲ್ಲಂತೆ. ಹೋಗಲಿ ಬಿಡಿ, ಕಾರ್ಪೊರೇಟರ್ ಯಾರು ಅಂತ ಗೊತ್ತಾದ್ರೂ ಏನೂ ಮಾಡೋಕ್ಕಾಗಲ್ಲ. ಅವ್ರದ್ದು ಅಧಿಕಾರಗಳು ಕೂಡ ಮುಗಿದೋಗಿದೆ. ಅಧಿಕಾರ ಮುಗಿದ್ರೂ ಕೂಡ ತಮ್ಮ ವಾರ್ಡ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೆಲವೇ ಕೆಲವು ಕಾರ್ಪೊರೇಟರ್ಗಳು ಇದ್ದಾರೆ, ಆದರೆ ಇವರು ಇಲ್ಲಿಲ್ಲ. ನೋಡೋಣ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಡಿಯೋ ಕಳಿಸಿದ್ದೀವಿ, ರಿಕ್ವೆಸ್ಟು ಮಾಡ್ಕೊಂಡಿದ್ದೀವಿ. ಮುಂದೆ ಏನು ಕ್ರಮ ತಗೊಳ್ತಾರೆ ನೋಡಬೇಕು.